Hi guys, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಈವ್ನಿಂಗ್ 7:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ Q&A, question and answer ಅನ್ನೋ ವ್ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ಈ ವಿಡಿಯೋ ಮಾಡಬೇಕು ಅಂತ, ಆಗಿರಲಿಲ್ಲ. ಫೈನಲಿ ಇವತ್ತು ಮಾಡ್ತಾ ಇದ್ದೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೇಟ್ ಮಾಡೋದು ಬೇಡ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ 3 ಮಂತ್ಸ್ ಆಯಿತು. 3 ಮಂತ್ಸಿಂದ ರಿಪೀಟೆಡ್ ಕ್ವಶನ್ಸ್ ಯಾವ್ದು ಬರುತ್ತೋ, ಪದೇ ಪದೇ ಯಾವ ಕ್ವಶನ್ಸ್ ಬರ್ತಿದೆಯೋ ಅದನ್ನ ಮಾತ್ರ ನಾನು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದಕ್ಕೆ ಆನ್ಸರ್ ಮಾಡ್ತಾ ಹೋಗ್ತೀನಿ. ಫಸ್ಟ್ನೇ ಕ್ವಶನ್ ಬಂದು, ನೀವು ವಿಡಿಯೋ ಮಾಡೋಕ್ಕೆ ಯಾವ ಕ್ಯಾಮ್ರಾ ಯೂಸ್ ಮಾಡ್ತೀರಾ ಸಿಸ್ಟರ್? ನಾನು ವಿಡಿಯೋ ಮಾಡೋಕ್ಕೆ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಲ್ಲ, ಯಾವ ಕ್ಯಾಮ್ರಾನೂ ಯೂಸ್ ಮಾಡಲ್ಲ. ನಾನು ಮೊಬೈಲಲ್ಲಿ ವಿಡಿಯೋ ಮಾಡೋದು. ಯೂಟ್ಯೂಬ್ ವ್ಲಾಗ್ ಎಲ್ಲ ನಾನು ಮೊಬೈಲಲ್ಲೇ ವಿಡಿಯೋ ಮಾಡೋದು. ನಾನು ಯಾವ ಮೊಬೈಲ್ ಯೂಸ್ ಮಾಡ್ತೀನಪ್ಪ ಅಂದರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ A36. ಇದೇ ಮೊಬೈಲಲ್ಲಿ ನಾನು ವಿಡಿಯೋಸ್ ಮಾಡೋದು. ಈ ಮೊಬೈಲ್ ತೊಗೊಂಡು ನಾನು 8 ಮಂತ್ಸ್ ಆಯಿತು. ನನ್ನ ಹಸ್ಬೆಂಡ್ ಕೊಡಿಸಿದ್ದಿದ್ದು ಮೊಬೈಲು ಇದು. ಆವಾಗ 34,000 ಏನೋ ಬಿದ್ದಿತ್ತು ನಮಗೆ ತೊಗೊಂಡಾಗ. ಈ ಮೊಬೈಲಲ್ಲೇ ನಾನು ವಿಡಿಯೋಸ್ ಮಾಡೋದು. ನೆಕ್ಸ್ಟ್ ಕ್ವಶನ್, ಇದು ರಿಪೀಟೆಡ್ ಅಂದರೆ ರಿಪೀಟೆಡ್ ಕ್ವಶನ್ಸು. ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಈ ಕ್ವಶನ್ಸ್ ಇದ್ದೇ ಇರುತ್ತೆ. ಏನಪ್ಪ ಅಂದರೆ, ನೀವು ಏನು ಕೆಲಸ ಮಾಡೋದು ಸಿಸ್ಟರ್, ಹೇಳಿ ಸಿಸ್ಟರ್ ಅಂತ. ನಾನು ಏನು ಕೆಲಸ ಮಾಡ್ತೀನಪ್ಪ ಅಂದರೆ ಡಾಟಾ ಎಂಟ್ರಿ, ಅಂದರೆ ಒಂದು ಚಿಕ್ಕ ಆಫೀಸಲ್ಲಿ ಡಾಟಾ ಎಂಟ್ರಿ ಕೆಲಸ ಮಾಡ್ತೀನಿ. ನೆಕ್ಸ್ಟ್ ಕ್ವಶನ್, ಅಕ್ಕ ನೀವು ಜೀನಿ ಹೇಗೆ ತೊಗೋತೀರಾ? ನಾನು ಜೀನಿನ ಗಂಜಿ ಥರ ತೊಗೊತೀನಿ. ಬೆಳಗ್ಗೆ ಮತ್ತು ಸಂಜೆ ತೊಗೊತೀನಿ. ದಿವಸಕ್ಕೆ 2 ಟೈಮ್ಸ್ ತೊಗೊತೀನಿ. ಒಂದೊಂದು ಟೈಮು ಏನಾದರೂ ಮನೇಲಿ ಸ್ಪೆಷಲ್ ಮಾಡಿದಾಗ ಸಂಜೆ ಟೈಮು ಸ್ಕಿಪ್ ಮಾಡ್ತೀನಿ, ಊಟ ಮಾಡ್ತೀನಿ. ಅಂದರೆ ವೀಕ್ಲಿ ಒಂದು 5 ಡೇಸ್ ಆದರೂ ನೈಟ್ ಟೈಮ್ ತೊಗೊತೀನಿ. ಬೆಳಗ್ಗೆ time, morning time weekly 7 days ನಾನು ತೊಗೊಂಡೇ ತೊಗೊತೀನಿ ಜೀನಿ. ಇವಾಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನಿಮಗೆ ಸ್ಯಾಲ್ರಿ ಎಷ್ಟು ಸಿಸ್ಟರ್? ನನಗೆ ESI, PF ಎಲ್ಲ ಇದೆ. ಸ್ಯಾಲ್ರಿ ESI, PF ಎಲ್ಲ ಕಟ್ಟಾಗಿ ಒಂದು 15K something ಸಿಗುತ್ತೆ. 15K ಅಂತಲೇ ಹೇಳೋಕ್ಕಾಗಲ್ಲ, ಲೀವ್ ಹಾಕಿದಾಗ ಕಟ್ಟಾಗುತ್ತೆ. 15 ಹಿಂದೆ ಮುಂದೆ ಆಗ್ಬೋದು. ಒಂದು 15K ಸಿಗುತ್ತೆ ಅಂತ ಅಂದ್ಕೊಳ್ಳಿ. ನೀವು ಇವಾಗ ವಾಕ್ ಹೋಗ್ತಾ ಇಲ್ವಾ? ತುಂಬ ಚಳಿ ಇದೆ, ನಿಮಗೂ ಗೊತ್ತು, ಹೊರಗಡೆ ಹೋಗೋಕ್ಕೆ ಆಗಲ್ಲ. ನಾನು 5:30, 5 ಓ ಕ್ಲಾಕಿಗೆಲ್ಲ ಎದ್ದು ಹೋಗ್ತಾ ಇದ್ದೆ. ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು, ಕೋಲ್ಡು ಜಾಸ್ತಿ ಆಯಿತು ನನಗೆ. ಆದ್ದರಿಂದ ನನ್ನ ಹಸ್ಬೆಂಡು ಇವಾಗ ಬೇಡಮ್ಮ, ಬೇಕಾದ್ರೆ ಬೇಸಿಗೆಗೆ ಹೋಗಿವಂತೆ, ಮನೇಲೇ ಸ್ವಲ್ಪ ಡಯಟ್ ಮಾಡು ಸಾಕು ಅಂತ ಹೇಳಿದ್ರು. ಆವಾಗಲಿಂದ ನಾನು ವಾಕ್ ಹೋಗ್ತಾ ಇಲ್ಲ. ನೆಕ್ಸ್ಟ್ ಕ್ವಶನು, ಈ ಕ್ವಶನ್ ಅಂತೂ ನಿಜವಾಗ್ಲೂ ತುಂಬ ನಗು ಬರುತ್ತೆ. ನೀವು ಆಗ ನಿಮ್ಮ ಅಕ್ಕ ನೀವು ಗಲಾಟೆ ಮಾಡ್ಕೊಂಡಿದ್ದೀರಾ? ಖಂಡಿತ ಯಾವ ಗಲಾಟೆನೂ ಇಲ್ಲ, ಏನೂ ಇಲ್ಲ. ಅವಳು ನಾನು ತುಂಬ ಚೆನ್ನಾಗಿದ್ದೀವಿ. ಈಗಿಂದ ಅಂತಲ್ಲ, ಚಿಕ್ಕ ವಯಸ್ಸಿಂದಲೂ ನಮ್ಮಿಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಒಬ್ರನ್ನೊಬ್ರು ನಮ್ಮ ಅಪ್ಪ ಅಮ್ಮನ ಮುಂದೆನೂ ನಾವು ಬಿಟ್ಕೊಡ್ತಿದ್ದಿಲ್ಲ, ಅಷ್ಟು ಚೆನ್ನಾಗಿದ್ದೀವಿ. ಏಂತಕ್ಕೆ ಇದನ್ನ ಹೇಳ್ತಾ ಇದ್ದೀನಿ, ಈ ಕ್ವಶನ್ಸ್ ತೊಗೋಬಾರ್ದು ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಾವೆಷ್ಟೇ ಚೆನ್ನಾಗಿದ್ರು ಕೆಟ್ಟದಾಗಿ ನೋಡೋರು ಇರ್ತಾರೆ, ಅಯ್ಯೋ ಗಲಾಟೆ ಮಾಡ್ಕೊಂಡಿದ್ದಾರೆ, ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ ಅನ್ನೋರು ಇರ್ತಾರೆ. ಆದರೆ ರಿಪೀಟೆಡ್ ಬರ್ತಾಯಿತ್ತು, ನಿಮ್ಮ ಅಕ್ಕ ನೀವು ಮಾತಾಡಲ್ವಾ, ನಿಮ್ಮ ಅಕ್ಕ ನೀವು ಬಾಂಡಿಂಗ್ ಹೆಂಗಿದೆ, ನಿಮ್ಮ ಅಕ್ಕ ನೀನು ಗಲಾಟೆ ಮಾಡ್ಕೊಂಡಿದ್ದೀರಾ, ತುಂಬ ಕ್ವಶನ್ಸ್ ಬರ್ತಾಯಿತ್ತು. ನೀವು ನೋಡ್ಬೋದು, ನಾನು ಲಾಸ್ಟ್ ಮಂತು ಅವರು ಊರಿಗೆ ಹೋಗಿದ್ದೆ ಹಬ್ಬಕ್ಕೆ. ಹಂಗೇನಿಲ್ಲ, ಅವಳು ನಾವು ತುಂಬ ಚೆನ್ನಾಗಿದ್ದೀವಿ. ಚಿಕ್ಕ ವಯಸ್ಸಿಂದಲೂ ಅಷ್ಟೇ ನಮ್ಮ ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಈ ಮಕ್ಕಳಾದ್ಮೇಲೆ ಸ್ವಲ್ಪ ಮಕ್ಕಳ ವಿಚಾರಕ್ಕೆ ಕಿರಿಕಿರಿ ಆಗುತ್ತೆ ಅಷ್ಟೇ, ಅದು ಅಲ್ಲಿದ್ದಲ್ಲಿಗೆ ಬಿಟ್ಬಿಟ್ಟು ಮತ್ತೆ ಸರಿ ಹೋಗ್ತೀವಿ. ಅಕ್ಕ ತಂಗಿರಿಗೆ ಯಾವುದೇ ಥರದ ಜಗಳ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ, ತುಂಬ ಚೆನ್ನಾಗಿದ್ದೀವಿ ಅಕ್ಕ ತಂಗಿ. ಅಂದರೆ ಕೇಳ್ಬೋದು, ಕೆಲವು ಜನ ಕೇಳ್ತಾರೆ ನೀವು ಬರಲ್ಲ ಅವರು ಹೋಗಲ್ಲ ಅಂತ. ನಾನು ದೂರ ಇರೋದು, ನಾನು ಬೆಂಗಳೂರಲ್ಲಿರೋದು, ಅವಳು ಊರಲ್ಲಿರೋದು. ಜಾಸ್ತಿ ಹೋಗಿ ಬಂದು ಮುಂಚೆ ಅಂತೂ 15 ಡೇಸ್ ಎಲ್ಲ ಹೋಗಿ ಇರ್ತಾ ಇದ್ದೆ ನಾನು. ಅವಳು ಹಳೆ ವೀಡಿಯೋಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಆದರೆ ಇವಾಗ ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಜಾಸ್ತಿ ಹೋಗೋಕ್ಕಾಗಲ್ಲ. ಅವಳು ಮಕ್ಕಳು ಸ್ಕೂಲ್ ಇರೋದ್ರಿಂದ ಮಕ್ಕಳು ಸ್ಕೂಲ್ ಸ್ಕಿಪ್ ಮಾಡಿ ಬರೋಕ್ಕಾಗಲ್ಲ. ಆ ರಜೆ ಇದ್ದಾಗ ಅವಳು ಬರ್ತಾಳೆ, ನಾನು ಹೋಗ್ತೀವಿ. ಇಬ್ಬರು ಬಾಂಡಿಂಗ್ ತುಂಬ ಚೆನ್ನಾಗಿದೆ. ಇಬ್ಬರದ್ದು ಮಧ್ಯದಲ್ಲಿ ಯಾವ ಗಲಾಟೆನೂ ಇಲ್ಲ, ಏನೂ ಇಲ್ಲ. ಕ್ಲಾರಿಟಿ ಕೊಟ್ಟಿದ್ದೀನಿ, ಪದೇ ಪದೇ ಈ ಕ್ವಶನ್ಸ್ ಬರ್ತಾಯಿತ್ತು ಅದರಿಂದ. ಇವಾಗ ನೆಕ್ಸ್ಟ್ ಕ್ವಶನ್, ನಿಮ್ಮ ಅತ್ತೆನ ನಿಮ್ಮ ಮನೆಯಲ್ಲೇ ಇರಿಸ್ಕೊಳ್ಳಿ. ನಮ್ಮ ಅತ್ತೆನ ನಮ್ಮ ಮನೇಲೇ ಇರಿಸ್ಕೊಳ್ಳಿ ಅಂತ ಹೇಳಿದರು. ಏನಪ್ಪ ಅಂದರೆ ನಮಗೂ ಇಷ್ಟ, ಮಗನ ಮನೇಲಿ ಇದ್ರೇ ಸರಿ ಅಂತ ನಾನು ನಮ್ಮ ಅತ್ತೆಗೆ ಹೇಳ್ತೀನಿ. ಆದರೆ ಏನಪ್ಪ ಅಂದರೆ ನಮ್ಮ ಅತ್ತಿಗೆ ಸಿಂಗಲ್ ಪೇರೆಂಟ್ಸ್. ನಾನು ತುಂಬ ಕಮೆಂಟಲ್ಲಿ ಹೇಳಿದ್ದೀನಿ. ಅಂದರೆ ಸಿಂಗಲ್ ಪೇರೆಂಟ್ಸ್ ಅಂದರೆ ಅವ್ರ ಹಸ್ಬೆಂಡ್ ಇದ್ದಾರೆ, ಅವ್ರ ಊರಲ್ಲಿದ್ದಾರೆ, ನಮ್ಮ ಅತ್ತಿಗೆ ಇಲ್ಲಿ ಲೇಡೀಸ್ ಒಬ್ಬರೇ ಇದ್ದಾರೆ ಅಂದ್ಬಿಟ್ಟು ನಮ್ಮ ಅತ್ತೆ ಅವರು ಸಪೋರ್ಟಿವ್ ಆಗಿ ಅವ್ರ ಜೊತೆಗಿರೋದು. ನಮ್ಮ ಅತ್ತಿಗೆ ಊರಿಗೆ ಹೋಗೋ ಪ್ಲ್ಯಾನಿಂಗಲ್ಲಿದ್ದಾರೆ. ಅವರೇನಾದರೂ ಊರಿಗೆ ಹೋಗಿ ಸೆಟಲ್ ಆದರೆ ಖಂಡಿತ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದಿರ್ತಾರೆ. ಆ ಥರ ನಮ್ಮ ಅತ್ತೆನ ನಮ್ಮ ಮನೇಲಿ ಇರಿಸ್ಕೋಬಾರ್ದು ಅಂತ ಏನಿಲ್ಲ, ಖಂಡಿತ ಇರಿಸ್ಕೊತೀವಿ. ಆದರೆ ಇವಾಗ ನಮ್ಮ ಅತ್ತಿಗೆ ಇದ್ದಾರಲ್ಲ, ನಮ್ಮ ಮದುವೆಗಿಂತ ಮುಂಚೆಯಿಂದಲೂ ನಮ್ಮ ಅತ್ತಿಗೆ ಮತ್ತು ನಮ್ಮ ಅತ್ತೆ ಒಟ್ಟಿಗೆ ಇರೋದು. ಇವಾಗ ದೂರ ಮಾಡೋದು ಸರಿಯಲ್ಲ ಅನ್ನಿಸ್ತು. ಅಂದರೆ ಅವ್ರನ್ನ ಬಿಟ್ಟು ಬಂದುಬಿಡಿ ಅಂತ ನಾವು ಹೇಳೋಕ್ಕಾಗಲ್ಲ ಅಲ್ವಾ? ಅದರಿಂದ ನಮ್ಮ ಅತ್ತಿಗೆ ಊರಿಗೆ ಹೋಗಿ ಸೆಟ್ಲಾದರೆ ಖಂಡಿತ ನಮ್ಮ ಅತ್ತೆ ನಮ್ಮ ಮನೆಗೆ ಬಂದು ಇರ್ತಾರೆ. ನಿಮ್ಮ ಇದು ಅಷ್ಟೇ, ತುಂಬ ಸತಿ ಕ್ವಶನ್ಸ್ ಬಂದಿತ್ತು, ಇವಾಗ ಆನ್ಸರ್ ಮಾಡ್ತೀನಿ. ನಿಮ್ಮ ಹಸ್ಬೆಂಡ್ದು ಯಾವ ಊರು? ನಮ್ಮ ಹಸ್ಬೆಂಡ್ದು ಮೈಸೂರು ಹತ್ರ ಕೊಳ್ಳೇಗಾಲ. ಕೇಳಿರ್ತೀರ, ಕೆಲವು ಜನಕ್ಕೆ ಗೊತ್ತಿರುತ್ತೆ. ಕೊಳ್ಳೇಗಾಲದ ಹತ್ರ ಒಂದು ಚಿಕ್ಕ ಹಳ್ಳಿ. ನಾವು ಹೋಗಲ್ಲ ಜಾಸ್ತಿ, ನಮಗೂ ಆ ಸೈಡೆಲ್ಲ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ದು ಕೊಳ್ಳೇಗಾಲದ ಹತ್ರ ಒಂದು ಚಿಕ್ಕ ಹಳ್ಳಿ.
ರಿಪೀಟೆಡ್ ಅಂದರೆ ಇನ್ಸ್ಟಾಗ್ರಾಮಲ್ಲೂ ಬಂದಿತ್ತು ಇದು ಕ್ವಶನ್ಸು. ಏನಪ್ಪ ಅಂದರೆ ನಿಮ್ಮ ಮನೆ ರೆಂಟಾ ಲೀಸಾ? ರೆಂಟ್ ಆದರೆ ಎಷ್ಟು ಸಿಸ್ಟರ್, ಲೀಸ್ ಆದರೆ ಎಷ್ಟು ಸಿಸ್ಟರ್ ಅಂತ. ನಾವಿರೋ ಮನೆ ರೆಂಟು ಎಷ್ಟಪ್ಪ ಅಂದರೆ 8,000, 1 BHK. ಈಗ ನಮ್ಮ ಏರಿಯಾದಲ್ಲಿ ಏನು ಪ್ರೈಸ್ ನಡೀತಾ ಇದೆಯೋ ಅಷ್ಟೇ ನಮ್ಮ ಮನೆ. BHK ಆದರೆ 8,000, 8,500 ಇಷ್ಟಿದ್ದೇ ಇರುತ್ತೆ. ನಮ್ಮ ಮನೆ 8,000. ಹೋಮ್ ಟೂರ್ ಮಾಡಿ ಸಿಸ್ಟರ್. ಇವರು ಒಂದು 2-3 ಸತಿ ಕಳಿಸಿದ್ರು, ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ. ನಾನು ಹಳೆ ವೀಡಿಯೋಸಲ್ಲೂ ಹೇಳಿದ್ದೀನಿ, ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಅಲ್ಲ. ಖಂಡಿತ ನನಗೂ ಟೈಮ್ ಇಲ್ಲ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಸ್ವಲ್ಪ ಆಗ್ತಾಯಿಲ್ಲ ನನಗೆ. ನಾನು ಹೇಳಿದ್ದೆ ಅವ್ರಿಗೆ, ನಮ್ಮದು ಏನು ಅಷ್ಟು ದೊಡ್ಡ ಮನೆ ಅಲ್ಲ, 1 BHK ಚಿಕ್ಕ ಮನೆ ಅಂತ. ಆದರೂ ಪರವಾಗಿಲ್ಲ ಮಾಡಿ ಅಂತ ಕಳಿಸಿದ್ರು. ಖಂಡಿತ ನಾನು ಅದೇ ಪ್ಲ್ಯಾನಿಂಗಲ್ಲಿದ್ದೀನಿ, ಯಾವಾಗಲಾದರೂ ಖಂಡಿತ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ನಿಮ್ಮ ಅಮ್ಮ ಮತ್ತು ಅತ್ತೆ ಮಾತಾಡ್ಸಲ್ವಾ? ನಮ್ಮಮ್ಮ ನಮ್ಮ ಅತ್ತೆ ತುಂಬ ಚೆನ್ನಾಗಿರ್ತಾರೆ, ಆ ಥರ ಏನಿಲ್ಲ. ಒಂದು ದಿವಸನೂ ಅಷ್ಟೇ ನಮ್ಮ ಅತ್ತೆ ಆಗಲಿ ನಮ್ಮಮ್ಮ ಆಗಲಿ ಮನ್ಸ್ಕೊಳ್ಳೋದು ಮಾತು ಬಿಡೋದು ಆ ಥರ ಏನಿಲ್ಲ. ಇಬ್ಬರು ಮಾತಾಡ್ತಾರೆ, ಚೆನ್ನಾಗಿದ್ದಾರೆ. ನಿಮ್ಮ ಮಗನ್ನ ಅಪ್ಪಾಜಿ ಅಂತ ಯಾಕೆ ಕರಿತೀರಾ? ನನ್ನ ಮಗನ್ನ ಅಪ್ಪಾಜಿ ಅಂತ ಯಾಕೆ ಕರಿತೀವಿ ಅಂದರೆ, ಫಸ್ಟು ಅಪ್ಪಾಜಿ ಅಂತ ಹೆಸರಿಕ್ಕಿದ್ದೆ ನನ್ನ ಹಸ್ಬೆಂಡು. ಏನಪ್ಪ ಅಂದರೆ ನಮ್ಮ ಮನೆ ದೇವರು ಸಿದ್ದಪ್ಪಾಜಿ. ನನ್ನ ಮಗನ್ನ ನಾವು ಸಿದ್ದಪ್ಪಾಜಿ, ನಮಗೂ ಗಂಡು ಮಗು ಬೇಕು ಅಂತ ತುಂಬ ಆಸೆ ಇತ್ತು ನನ್ನ ಮಗಳು ಹುಟ್ಟಿದ ಮೇಲೆ. ಆದ್ದರಿಂದ ನಮ್ಮ ಮನೆ ದೇವ್ರ ಹತ್ರ ನಾವು ಕೇಳ್ಕೊಂಡಿದ್ದೋ, ಭಗವಂತ ಗಂಡು ಮಗು ಕೊಟ್ಟರೆ ಅಪ್ಪಾಜಿ ಅಂತ ಕರಿತೀವಿ ಅಂತ ನಮ್ಮ ಮನೆಯವ್ರು ಅಂದ್ಕೊಂಡಿದ್ರಂತೆ. ಆದ್ದರಿಂದ ಆಗ್ಲಿಂದ ಅವನಿಗೆ ಅಪ್ಪಾಜಿ ಅಂತ, ಸಿದ್ದಪ್ಪಾಜಿ ಅಲ್ವಾ, ಅದರಿಂದ ಸಿದ್ದಪ್ಪಾಜಿ ಬೇಡ ಅಪ್ಪಾಜಿ ಅಂದ್ಬಿಟ್ಟು ಕರಿತೀವಿ. ಅವ್ನ ನಿಜವಾದ ಹೆಸರು ಚರಿತ್ ಅಂತ, ಆದರೆ ದೇವ್ರ ಹೆಸರಲ್ವಾ, ಅದರಿಂದ ಪ್ರೀತಿಯಿಂದ ಅಪ್ಪಾಜಿ ಅಪ್ಪಾಜಿ ಅಂತೀವಿ. ಇವಾಗ ನೆಕ್ಸ್ಟ್ ಕ್ವಶನ್ ನೋಡೋಣ. ನಿಮ್ಮ ಮಗಳ ಜೊತೆ ಒನ್ ಡೇ ಫುಲ್ ವ್ಲಾಗ್ ಮಾಡಿ ಸಿಸ್. ಖಂಡಿತ ಮಾಡ್ತೀನಿ. ಪಾಪ ನನ್ನ ಮಗುನೂ ಸ್ಕೂಲ್ಗೆ ಹೋಗ್ತಾಳೆ, ಮನೇಲಿರಲ್ಲ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಆದ್ದರಿಂದ ಸಿಗ್ತಾ ಇಲ್ಲ, ಟೈಮ್ ಸಿಗ್ತಾ ಇಲ್ಲ ನಮಗೆ. ಡೈಲಿ ನನಗೂ ಇಷ್ಟ ಅವಳ ಜೊತೆ ವ್ಲಾಗ್ ಮಾಡಬೇಕು ಅಂತ. ಖಂಡಿತ ಯಾವಾಗಲಾದರೂ ಸಂಡೇ ಫ್ರೀ ಮಾಡಿಕೊಂಡು ವ್ಲಾಗ್ ಮಾಡಿ ಹಾಕ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್, ನಿಮಗೆ ಅಣ್ಣ ತಮ್ಮ ಇಲ್ವಾ ಸಿಸ್ಟರ್? ನಮ್ಮ ಅಕ್ಕನ ಬ್ಲಾಗ್ ನೋಡೋರಿಗೆಲ್ಲ ಗೊತ್ತಿರುತ್ತೆ ಈ ಕ್ವಶನ್ಸ್ಗೆ ಆನ್ಸರು. ಇಲ್ಲ, ನಮಗೆ ಅಣ್ಣ ತಮ್ಮ ಯಾರೂ ಇಲ್ಲ. ನಮ್ಮಪ್ಪ ಅಮ್ಮಂಗೆ ನಾನು ಮತ್ತು ನಮ್ಮ ಅಕ್ಕ ಇಬ್ಬರೇ ಮಕ್ಕಳು. ಅಣ್ಣ ತಮ್ಮ ಏನಿಲ್ಲ, ನಾವು ಇಬ್ಬರು ಹೆಣ್ಮಕ್ಳೇ. ನೆಕ್ಸ್ಟ್ ಕ್ವಶನ್, ಮಾಂಗಲ್ಯ ಸರ ತೊಗೊಂಡ್ರಾ ಸಿಸ್ಟರ್? ಇಲ್ಲ, ನಮ್ಮದು ಮಾಂಗಲ್ಯ ಸರ ಏನು ತೊಗೊಂಡಿಲ್ಲ. ನಾನು ಫಸ್ಟ್ ಬ್ಲಾಗಲ್ಲಿ ತಾಲಿ ಹಾಕೊಂಡೆ ಅಂತ ತಾಲಿ ತೊಗೊಂಡಿದ್ದು ವೀಡಿಯೋಸ್ ಮಾಡಿದ್ನಲ್ಲ, ಅದರಿಂದ ಅವಾಗಲಿಂದ ಒಂದು 2-3 ಸತಿ ಕ್ವಶನ್ಸ್ ಬಂದಿತ್ತು. ಅದರಿಂದ ಈ ಕ್ವಶನ್, ನಾನು ಮಾಂಗಲ್ಯ ಸರ ಏನಿಲ್ಲ, ಇದು ಆರ್ಟಿಫಿಷಿಯಲ್ ಚೈನು. ಮಾಂಗಲ್ಯ ಮಾತ್ರ ನಮ್ಮ ಅತ್ತೆ ಕೊಡಿಸಿದ್ದು ಅಂತ ಅದೇ ವಿಡಿಯೋದಲ್ಲಿ ಹೇಳಿದ್ದೀನಿ. ಮಾಂಗಲ್ಯ ಕಟ್ಟಾಗಿತ್ತು, ಅದರಿಂದ ಒಂದು ಹೊಸ ಮಾಂಗಲ್ಯ ತಗೊಂಡೆ ಅಷ್ಟೇ, ಮಾಂಗಲ್ಯ ಸರ ಏನು ತೊಗೊಂಡಿಲ್ಲ.
ಈ ಕ್ವಶನ್ಸ್ಗೆ ನನ್ನ ಲವ್ ಸ್ಟೋರಿ ವಿಡಿಯೋಸ್ ನೋಡಿರೋರಿಗೆ ಗೊತ್ತಿರುತ್ತೆ, ಆದರೂ ನೋಡದೇ ಇರೋರಿಗೆ ಹೇಳ್ತಾ ಇದ್ದೀನಿ. ನಿಮ್ಮ ಹಸ್ಬೆಂಡ್ ಲೆಗ್ಗೆ ಏನು ಪ್ರಾಬ್ಲಮ್ ಆಗಿದೆ, ಕುಣ್ತಾರಲ್ಲ? ಏನಪ್ಪ ಅಂದರೆ, ನನ್ನ ಲವ್ ಸ್ಟೋರಿ ನೋಡೋರಿಗೆ, ನನ್ನ ಲವ್ ಸ್ಟೋರಿ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಅಂತ ಹೇಳಿದ್ನಲ್ಲ, ನನ್ನ ಹಸ್ಬೆಂಡ್ಗೆ ಮದುವೆಗಿಂತ ಮುಂಚೆ ಆಕ್ಸಿಡೆಂಟ್ ಆಗಿತ್ತು. ಕಟ್ಟಾಕ್ಸಿದ್ರು. ಕಟ್ಟು ಕ್ಲೀನಾಗಿ ಕೂರ್ದಲೆ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಕಟ್ಟಾಕ್ಸಿದ್ರು ಕಾಲಿಗೆ. ಆಪ್ರೇಷನ್ ಮಾಡಿಸಿದ್ರೆ ಸರಿ ಹೋಗೋರೇನೋ ಮೋಸ್ಟ್ಲಿ. ಅವರು ಅಷ್ಟು ಐಡಿಯಾ ಇತ್ತಿಲ್ಲ ಅಲ್ವಾ, ಪಾಪ ಅವರು ಗಾಬರಿಲಿ ಕಟ್ಟಾಕ್ಸಿ ಕಟ್ಟು ಕ್ಲೀನಾಗಿ ಕೂರ್ದಲೆ ಕಾಲು ಒಂದು ಹಿಂದೆ ಅದು ಮೂಳೆ ಜರುಗಿ ಆ ಥರ ಸ್ವಲ್ಪ ಕಾಲು ಪ್ರಾಬ್ಲಮ್ ಆಗಿದೆ. ನೆಕ್ಸ್ಟ್ ಕ್ವಶನ್, ನಿಮ್ಮ ಅತ್ತೆ ನಿಮ್ಮ ಮನೆಗೆ ಬರಲ್ವಾ? ಹಂಗೇನಿಲ್ಲ, ಬರಲ್ಲ ಅಂತ ಅಲ್ಲ, ಖಂಡಿತ ಬರ್ತಾರೆ. ನಾವು ಏನೇ ಒಂದು ಹಬ್ಬ ಮಾಡಿದ್ರು, ಏನೇ ಪೂಜೆ ಮಾಡಿದ್ರು ನಮ್ಮ ಮನೇಲೇ ಮಾಡೋದು. ನಮ್ಮ ಅತ್ತೆ ಬಂದು ಬರ್ತಾರೆ. ಅಂದರೆ ರೀಸೆಂಟಾಗಿ ಇವಾಗ ಬಂದಿಲ್ಲ, ಯಾಕಂದರೆ ನಾನೇ ಮಕ್ಕಳು ಕರ್ಕೊಂಡು ಜಾಸ್ತಿ ಹೋಗ್ತೀನಲ್ಲ, ಅದರಿಂದ ಅಷ್ಟೇ. ಅಂದರೆ ನಮ್ಮ ಅತ್ತೆ ಬರ್ತಾರೆ ನಮ್ಮ ಮನೆಗೆ. ನೆಕ್ಸ್ಟ್ ಕ್ವಶನು, ನೀವು ನಿಮ್ಮ ಅಮ್ಮನ ನಿಮ್ಮ ಮನೇಲೇ ಇರಿಸ್ಕೋಬೋದಲ್ವಾ ಅಂತ. ಈ ಕ್ವಶನ್ಗೂ ನಾನು ಆನ್ಸರ್ ಮಾಡಿದ್ದೀನಿ. ನಮ್ಮಮ್ಮನ ನಾನು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಇರಿ ಅಮ್ಮ ನನ್ನ ಜೊತೆನೇ ಅಂತ. ಆದರೆ ಅವರು ಇರಲ್ಲ, ಅಳಿಯ ಮಗಳು ಮನೇಲಿ ಇರೋದು ಸರಿ ಇಲ್ಲ ಅಂದ್ಬಿಟ್ಟು ಅವರು ಸಪ್ರೇಟಾಗಿ ಊರಲ್ಲೇ ಇದ್ದಾರೆ. ನೆಕ್ಸ್ಟ್ ಕ್ವಶನ್ ಬಂದು, ನೀವು ವಿಡಿಯೋನ ಯಾವುದ್ರಲ್ಲಿ ಎಡಿಟ್ ಮಾಡ್ತೀರಾ ಮೇಡಮ್, ಯಾವ ಥರ ಎಡಿಟ್ ಮಾಡ್ತೀರಾ ಅಂತ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಕಳಿಸಿದ್ದಾರೆ. ನಾನು ವಿಡಿಯೋನ ಎಡಿಟ್ ಮಾಡೋದು ಇನ್ಶಾರ್ಟ್ ಆ್ಯಪಲ್ಲಿ. ಇನ್ಶಾರ್ಟ್ ಆ್ಯಪಲ್ಲಿ ನಾನು ಎಡಿಟ್ ಮಾಡಿ ತಮ್ಮನ್ನ ಎಲ್ಲ ಕ್ರಿಯೇಟ್ ಮಾಡೋದು ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ ಬಂದು, ನೀವು ಯೂಟ್ಯೂಬ್ನ ಯಾವ ಥರ ಸ್ಟಾರ್ಟ್ ಮಾಡಿದ್ರಿ ಹೇಳಿ ಮೇಡಮ್ ಅಂತ ಕಳಿಸಿದ್ದಾರೆ. ನಾನು ಯೂಟ್ಯೂಬ್ನ ತುಂಬ ದಿವಸದಿಂದ ಸ್ಟಾರ್ಟ್ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ನನ್ನ ಮಗ 3 ತಿಂಗಳು ಪಾಪುಲಿ, 2.5 ತಿಂಗಳು ಪಾಪುಲಿ ಒಂದು ಸತಿ ಸ್ಟಾರ್ಟ್ ಮಾಡಿದ್ದೆ ಯೂಟ್ಯೂಬ್ನ. ಒಂದು 2-3 ವೀಡಿಯೋನೂ ಅಪ್ಲೋಡ್ ಮಾಡಿದ್ದೆ 3 ಇಯರ್ಸ್ ಬ್ಯಾಕು. ಅದಾದಮೇಲೆ ಮಗು ಅಮ್ಮನೂ ಊರಿಗೆ ಹೋದರು. ಅದರಿಂದ ನಾನು ಚಿಕ್ಕ ಮಗುನ ಇಟ್ಕೊಂಡು ನನ್ನ ಮಗಳನ್ನ ಇಟ್ಕೊಂಡು ಯೂಟ್ಯೂಬ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಅದರಿಂದ ಮುಂದೆ ಮಾಡೋಣ, ಇವಾಗ ಬೇಡ, ಈ ಟೈಮಲ್ಲಿ ಆರಾಮಾಗಿರೋಣ ಅಂದ್ಬಿಟ್ಟು ಆವಾಗ ಸ್ಕಿಪ್ ಮಾಡಿದ್ದೆ. ಫೈನಲಿ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದೆ. ಇನ್ನೊಂದು ರಿಪೀಟೆಡ್ ಕ್ವಶನ್ಸ್ ಇದೂ, ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬರ್ತಾಯಿದೆ ಸಿಸ್ಟರ್ ಅಂತ. ಖಂಡಿತ ಹೇಳಿದ್ರೆ ನೀವು ನಂಬಲ್ಲ, ನನ್ನ ಯೂಟ್ಯೂಬ್ ಪೇಮೆಂಟ್ ಇದುವರೆಗೂ ಯಾವುದೇ ಥರದ ಪೇಮೆಂಟ್ ತೊಗೊಂಡಿಲ್ಲ ನಾನು ಯೂಟ್ಯೂಬಲ್ಲಿ. ಏನಪ್ಪ ಅಂದರೆ, ನಾನು ಗೂಗಲ್ ಪಿನ್ ಅಪ್ಲೈ ಮಾಡಿದೆ, ಅದಾದಮೇಲೆ ಅದು ಏನಾಯಿತು ಅಂತ ಗೊತ್ತಿಲ್ಲ, ಏನೋ ಪ್ರಾಬ್ಲಮ್ ಆಗಿ ನನಗೆ ಗೂಗಲ್ ಪಿನ್ ಇನ್ನೂ ರಿಸೀವ್ಡ್ ಆಗಿಲ್ಲ. ಅದರಿಂದ ಗೂಗಲ್ ಪಿನ್ ಬರ್ದಲೇ, ಗೂಗಲ್ ಪಿನ್ ನಾವು ಅಪ್ಲೈ ಮಾಡ್ದಲೇ ನಮಗೆ ಯಾವುದೇ ಥರದ ಪೇಮೆಂಟ್ ಬರಲ್ಲ. ಅದರಿಂದ ಇನ್ನು ನನಗೆ ಪೇಮೆಂಟ್ ಬಂದಿಲ್ಲ, ಡಿಲೇ ಆಗಿದೆ. ನೋಡೋಣ, ಇನ್ನೊಂದು ಸತಿ ನಾನು ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕು ಅಂತ ಇದ್ದೀನಿ. ಅಪ್ಲೈ ಮಾಡಿದ್ಮೇಲೆ ಖಂಡಿತ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಬಂದರೆ ನಾನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ. ಇದುವರೆಗೂ ಯಾವುದೇ ಥರದ ಯೂಟ್ಯೂಬ್ ಪೇಮೆಂಟ್ ಬಂದಿಲ್ಲ ನನಗೆ. ನೀವು ಮದುವೆ ಆದಮೇಲೆ ನಿಮ್ಮ ಲೈಫ್ ಯಾವ ಥರ ಇತ್ತು ಅನ್ನೋದು ಒಂದು ಸ್ಟೋರಿ ಮಾಡಿ ಹಾಕಿ ಸಿಸ್ಟರ್ ಅಂತ ಹೇಳಿದ್ದಾರೆ. ಖಂಡಿತ ಹಾಕ್ತೀನಿ ಮುಂದಕ್ಕೆ ಯಾವಾಗಲಾದ್ರೂ. ಅಂದರೆ ತುಂಬ ಫೇಸ್ ಮಾಡಿದ್ದೀವಿ, ಖಂಡಿತ ಯಾವಾಗಲಾದ್ರೂ ಅದು ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಇನ್ನೊಂದು ವಿಡಿಯೋ, ನಿಮ್ಮ ಮಗನ್ನ ನಿಮ್ಮ ಹತ್ರನೇ ಕರ್ಕೊಂಬಂದು ಇಟ್ಕೊಳ್ಳಿ ಸಿಸ್ಟರ್ ಅಂತ ಕಳಿಸಿದ್ದಾರೆ. ಖಂಡಿತ ನನಗೂ ಅದೇ ಆಸೆ. ಯಾವ ತಾಯಿಗೆ ತಾನೇ ಮಗು ಹತ್ರ ಇರೋದು ಆಸೆ ಇರಲ್ಲ ಹೇಳಿ? ನನಗೂ ತುಂಬ ಆಸೆ ಇದೆ ನನ್ನ ಮಗನ ಕರ್ಕೊಂಬಂದು ನನ್ನ ಜೊತೆಗೆ ಇರಿಸ್ಕೋಬೇಕು ಅಂತ. ಆದರೆ ಸ್ವಲ್ಪ ಇವಾಗ ಇನ್ನೇನು ನೆಕ್ಸ್ಟ್ ಜೂನ್ಗೆ ಅವನ್ನ ಸ್ಕೂಲ್ಗೆ ಹಾಕಬೇಕು ಅಂತ ಇದ್ದೀನಿ. ನಾನು ಕೆಲಸನ ಬಿಡ್ತೀನಿ, ಆದ್ದರಿಂದ ನನ್ನ ಮಗನ ಜೂನ್ಗೆ ಕರ್ಕೊಬರೋಣ ಅಂತ ಇದ್ದೀವಿ. ಖಂಡಿತ ಕರ್ಕೊಬರ್ತೀವಿ ಜೂನ್ಗೆ. ನೆಕ್ಸ್ಟ್ ಕ್ವಶನ್ ಬಂದು, ನೀವು ಜೀನಿ ಕುಡಿಯೋದಕ್ಕಿಂತ ಮುಂಚೆ ಎಷ್ಟು ವೆಯ್ಟ್ ಇದ್ರಿ ಸಿಸ್ಟರ್, ಇವಾಗ ಎಷ್ಟಿದ್ದೀರಾ ಅಂತ. ನಾನು ಜೀನಿ ಸ್ಟಾರ್ಟ್ ಮಾಡಿ 2 ತಿಂಗಳಾಯಿತು. 2 ತಿಂಗಳಿಗೆ ನಾನು ಒಂದು 6 kgಯಷ್ಟು ಕಡಿಮೆ ಆಗಿದ್ದೀನಿ. ಮೊದಲು ನಾನು 79, 78 ಇದ್ದೆ, ಇವಾಗ ನಾನು 73 ಇದ್ದೀನಿ. ನಾನು ಲಾಸ್ಟ್ ವೀಕ್ ವೆಯ್ಟ್ ಚೆಕ್ ಮಾಡಿದ್ದು, ಇವಾಗ ನಾನು ಮತ್ತೆ ಚೆಕ್ ಮಾಡಿಲ್ಲ. ಖಂಡಿತ ಸಣ್ಣ ಆಗಿದ್ದೀನಿ. ಒಂದು ಮಂತಲ್ಲಿ ಒಂದು 3 kgಯಷ್ಟು ನಾನು ಲಾಸ್ ಮಾಡಿದ್ದೀನಿ. 2 ಮಂತ್ಸ್ಗೆ 6 kgಯಷ್ಟು ಲಾಸ್ ಮಾಡಿದ್ದೀನಿ. ನೆಕ್ಸ್ಟ್ ಕ್ವಶನ್ ಬಂದು, ನೀವು ಯಾವ ಸೋಪ್ ಯೂಸ್ ಮಾಡ್ತೀರಾ ಸಿಸ್ಟರ್ ಹೇಳಿ ಅಂತ. ನಾನು ಜಾಸ್ತಿ ಕಾಸ್ಟ್ಲಿ ಸೋಪ್ ಏನು ಯೂಸ್ ಮಾಡಲ್ಲ. ನಾನು ರಕ್ತ ಚಂದನ ಸೋಪ್ನ ಯೂಸ್ ಮಾಡ್ತೀನಿ. ಅಲ್ಲೇ ಒಂದು 3 ಇಯರ್ಸೇ ಆಯಿತು ಇದನ್ನ ಸೋಪ್ನ ಯೂಸ್ ಮಾಡೋಕ್ಕಿಡಿದು. ನೆಕ್ಸ್ಟು ಅದೇ ಕ್ವಶನ್ಸ್, ಮತ್ತು ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಹೇಳಿ ಸಿಸ್ಟರ್ ಅಂತ. ಕಮೆಂಟಲ್ಲಿ ನಾನು ಆನ್ಸರ್ ಮಾಡಿದ್ದೀನಿ, ಆದರೂ ಒಂದು ಸಲ ಹೇಳ್ಬಿಡ್ತೀನಿ. ನಾನು ಟ್ರೆಸ್ಮಿ ಶಾಂಪೂನ ಯೂಸ್ ಮಾಡ್ತೀನಿ. ಇಷ್ಟೇ. ನೋಡಿದ್ರಲ್ಲ, ಇಷ್ಟೇ. ನಿಮ್ಮ ಕ್ವಶನ್ಸ್ಗೆಲ್ಲ ನನ್ನ ಕಡೆಯಿಂದ ಆನ್ಸರ್ ಸಿಕ್ಕಿದೆ ಅಂತ ತಿಳ್ಕೊತೀನಿ. ಇಷ್ಟೇ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.